ಛೇ, ಈ ವಿದ್ಯೆ ಎಷ್ಟು ಹಠ ಮಾಡ್ಕೊಂಡು ಹೋದ್ಲು, ಹತ್ಕೊಂಡು ಹತ್ಕೊಂಡೇ ಹೋದ್ಲು. ಏನು ಮಾಡೋದು, ಅವಳಿಗೆ ಹೋಗಕ್ಕೆ ಇಷ್ಟ ಇಲ್ಲ ಹಂಗಂತ ನಾನು ಇಲ್ಲಿ ಇರ್ಸ್ಕೊಳಕ್ಕಾಗತ್ತಾ? ಸ್ಕೂಲ್ ಹಾಳಾಗುತ್ತೆ. ಅಮ್ಮ ಬೇರೆ ಸುಮ್ಮನೆ ರೇಗ್ತಾರೆ ಅವಳ ಮೇಲೆ. ಪಾಪ ಹತ್ಕೊಂಡೇ ಹೋದ್ಲು ಅವ್ರ ಅಪ್ಪನ ಜೊತೆ. ಏನು ಮಾಡ್ತಾಳೋ ಏನು. ಸ್ಕೂಲ್ಗಂತೂ ಹೋಗಲ್ಲ ಅನ್ಸುತ್ತೆ ಇವತ್ತು. ಅಟ್ಲೀಸ್ಟ್ ಸಮಾಧಾನ ಮಾಡ್ಕೊಂಡು ಊಟ ಗೀಟನಾದರೂ ಮಾಡ್ತಾಳೋ ಏನೋ. ಅವ್ರಿಗಾದ್ರೂ ಫೋನ್ ಮಾಡಬೇಕಿತ್ತು. ಫೋನ್ ಮಾಡಿದ್ರೆ ನನಗೆ ಬೈತಾರೆ, ನೀನು ಮುದ್ದು ಮಾಡಿ ಮುದ್ದು ಮಾಡಿ ಅವಳು ಹಿಂಗಾಗಿರೋದು ಅಂತ. ಛ, ಏನು ಮಾಡೋದು? ಏನು ಮಾಡ್ತಿದ್ದೀನಿ ಹತ್ರ ಸಾವಿತ್ರಿ? ಏನೂ ಇಲ್ಲ, ಸುಮ್ಮನೆ ಕೂತಿದ್ದೆ. ಇವಳು ಹೋದ್ಲಲ್ವಾ, ಅದೇ ಯೋಚನೆ ಮಾಡ್ತಿದ್ದೆ ಅವಳ ಬಗ್ಗೆ, ವಿದ್ಯನ ಬಗ್ಗೆ. ಅಯ್ಯೋ, ನಿಮ್ಮ ಗಂಡ ಎಳಕ ಕರ್ಕೊ ಹೋಯ್ತಾ ಇತ್ತು, ಅಷ್ಟೊಂದು ಅಳ್ತಾ ಇದ್ಲು. ಏನು ಮಾಡೋದು ಯಪ್ಪ, ಅಷ್ಟೊಂದು ಹಠ ಮಾಡ್ತಾಳಲ್ಲ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಹೋಗೋದಿಲ್ಲ ಹೋಗೋದಿಲ್ಲ, ನಾನು ಅಮ್ಮನ ಬಿಟ್ಟು ಹೋಗೋದಿಲ್ಲ ಹೋಗೋದಿಲ್ಲ, ಒಂದೇ ಸಮ ಅಳ್ತಾ ಇದ್ಲು. ಎಳ್ಕೊಂಡು ಕಾರೊಳಗೆ ಕೂರ್ಸ್ಕ ಕರ್ಕೊಯ್ತು. ಅಯ್ಯೋ, ಏನು ಮಾಡೋದು ಸಾವಿತ್ರಿ? ಛ, ಹೋಗ್ಲಿ ಬಿಡು. ಈಗ ಏನಾದರೂ ಕೇಳಕ್ಕಂತ ಫೋನ್ ಮಾಡಿದ್ರೆ ನನಗೆ ಬೈತಾರೆ ಅವರು, ಅದಕ್ಕೆ ಸುಮ್ಮನೆ ಇದ್ದೀನಿ. ಸರಿ ಹೋಯ್ತಾಳೆ ಬಿಡು, ಅವ್ರ ಅಜ್ಜಿ ತಾತ ಅವ್ರ ಅಪ್ಪ ಎಲ್ಲ ಇರ್ತಾರಲ್ಲ ಅಲ್ಲಿ, ಸರಿ ಹೋಯ್ತಾಳೆ. ಹಂಗಂತ ಇಲ್ಲಿ ಕೂರ್ಸ್ಕೊಂಡು ಕುತ್ಕೊಂಡ್ರೆ ಅವ್ರ ಸ್ಕೂಲ್ ವೇಸ್ಟ್ ಹಾಕಿಲ್ವಾ? ಸುಮ್ಮನೆ ನಾವೇ ಹಾಳು ಮಾಡ್ದಂಗೆ ಆಯ್ತದೆ. ಸುಮ್ಮನಿರು, ಓದ್ಲಿ. ಅದೇ ಅದಕ್ಕೆ ನಾನು ಸುಮ್ಮನಾದೆ. ಸರಿ, ಏನಾದ್ರು ತಿನ್ನಕ್ಕೆ ಅಂದ್ಕೊಡೋಣ, ಅದನ್ನೇ ಕೇಳೋಣಂತ ಬಂದೆ ಕಣೆ ಹತ್ರ. ಅಯ್ಯೋ, ಎಷ್ಟೊಂದ ತಿನ್ಲಿ, ಸುಮ್ಮನಿರು ಬೇಡ. ಪ್ರೇಮ ಆವಾಗಲೇ ಏನೋ ತಂದ್ಕೊಟ್ಟಿದ್ಲು, ತಿಂದಿದ್ದೀನಿ, ಹೊಟ್ಟೆ ತುಂಬೈತೆ. ನಂಗೆ ಈಗ ಸದ್ಯಕ್ಕೆ ಏನು ಬೇಡ ಕಣಪ್ಪ. ಪ್ರೇಮ, ಅಮ್ಮನ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಇಷ್ಟು ಬೇಗ ಬಂದ್ಬಿಟ್ಟ? ಯಾಕೆ ಪ್ರೇಮ, ಯಾಕೆ ಇಷ್ಟು ಅರ್ಜೆಂಟಾಗಿ ಬರಕೋದೆ ನೀನು? ಇನ್ನೇನಕ್ಕ, ಇಲ್ಲಿ ಇಷ್ಟೊಂದು ಕೆಲಸ ಇಟ್ಕೊಂಡು ನಾನು ಅಲ್ಲೋ ಕೂತ್ಕೊಳಕ್ಕಾಗತ್ತಾ? ನೀನು ಒಬ್ಳೆ ಎಷ್ಟು ಅಂತ ಮಾಡ್ತೀಯ ಹೇಳು, ಅದಕ್ಕೆ ಬಂದ್ಬಿಟ್ಟೆ. ಸರಿ ಬಿಡು. ಏ, ನಾನು ನೋಡ್ಕೋತಿದ್ದಿಲ್ವ, ನಾನು ಹೇಳಿ ಕಳ್ಸಿನಿ ಹೋಗೋಣಾಗ್ಲೇ. ಅದೇನು ನಾನು ಮಾಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡ, ಹೋಗ್ಬಿಟ್ ಬಾ ಅಂತ. ಹಂಗೂ ಓಡ್ ಬಂದಿದ್ದೀನಿ ನೋಡು. ಏನಂತೆ ಪ್ರೀತಿಗೆ ಏನಂದ್ಲು? ಅಕ್ಕ, ಅವಳು ಮದುವೆ ಆಗಿ ಒಪ್ಕೊಂಡಿದ್ದಾಳಕ್ಕ. ಪ್ರೀತಮ್ನ ಒಪ್ಸಿದಾಳೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಅವಳಂತೂ ಮದುವೆ ಆಗಿ ಒಪ್ಕೊಂಡಿದ್ದಾಳೆ. ಏನು ಪ್ರೇಮ, ಪ್ರೀತಮ್ನ ಮದುವೆ ಆಗಿ ಒಪ್ಕೊಂಡಿದ್ದಾಳಾ? ಇಲ್ಲ ನೇತ್ರ, ಅವರಿಬ್ರು ಅಂದರೆ ಕನ್ವಿನ್ಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಈ ಥರ ಇರಬೇಡಿ ಮದುವೆ ಮಾಡ್ಕೊಳ್ಳಿ, ಈ ಥರ ಇರಬೇಡಿ ಮದುವೆ ಮಾಡ್ಕೊಳ್ಳಿ ಅಂತ. ಅವನು ಇವಳು ಕೇಳಿದಾಳೆ, ಇವಳು ಅವ್ನು ಕೇಳಿದಾಳೆ. ಆದರೆ ಅವರಿಬ್ರು ಮದುವೆ ಮಾಡ್ಕೊಳ್ಳೋ ವಿಷಯ ಬಗ್ಗೆ ಮಾತಾಡಿಲ್ಲ. ಒಬ್ರಿಗೊಬ್ರಿಗೂ ಇಷ್ಟನೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಸುಮ್ಮನೆ ಯಾಕೆ ಮಾತಾಡೋದು? ಮೊದಲೇ ಶ್ರೀಕಾಂತ್ ವಿಷಯದಲ್ಲಿ ನಾನು ಎಡವಿದ್ದೀನಿ ಅನ್ಸತಿ, ಅದಕ್ಕೆ ಬೇಡ ಅಂತ ಸುಮ್ಮನೆ ಆದೆ. ಮೊದಲು ಅವನ ಹತ್ರ ಮಾತಾಡ್ತೀನಿ. ಅವ್ನ ಮದುವೆಗೆ ಒಪ್ಕೊಂಡಿದ್ದಾನ, ನಮ್ಮ ಪ್ರೀತಿ ಇಷ್ಟನಾ, ಅವಳನ್ನ ಮದುವೆ ಆಗಕ್ಕೆ ಅವ್ನಿಗೆ ಒಪ್ಕೆನಾ, ಎಲ್ಲ ತಿಳ್ಕೊಂಡು ಆಮೇಲೆ ಮಾತಾಡೋಣ ಅಂತ. ಹೌದೌದು, ಅವಳು ಹೇಳೋದು ಸರಿನೇ. ಸುಮ್ಮನೆ ದುಡುಕಿ ಏನೋ ತೀರ್ಮಾನ ಮಾಡಬೇಡ ನೀನು. ಫಸ್ಟು ಆ ಪ್ರೀತಮ್ ಹತ್ರ ಮಾತಾಡು.
ಅಕ್ಕ.
ಓ ಬಾ ಪ್ರೀತಮ್.
ಓ ಏನಪ್ಪ, ಎಲ್ಲರೂ ಇಲ್ಲೇ ಸೇರ್ಕೊಬಿಟ್ಟಿದ್ದೀರಾ? ಓ ಸಾರಿ ಸಾರಿ, ಏನೋ ತೊಂದರೆ ಆಯ್ತಾ? ನೀವೇನೋ ಮಾತಾಡ್ತಿದ್ದೀರಿ ಅನ್ಸುತ್ತೆ. ಮಾತಾಡಿ ಮಾತಾಡಿ, ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ, ಬ್ಯಾಂಕ್ ಹೋಗ್ತಾ ಇದ್ದೆ. ಸರಿ ಅಕ್ಕ, ಆಯ್ತು ಅದಕ್ಕೆ ಮಾತಾಡಿ ಮಾತಾಡಿ, ನಾನು ಹೊರಡ್ತೀನಿ.
ಅಯ್ಯೋ ಪ್ರೀತಮ್ ಅವರೇ, ನಿಮ್ಮ ವಿಷಯನೇ ಮಾತಾಡ್ತಿದ್ವಿ, ಬನ್ನಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡೋದಿದೆ ನನಗೆ.
ಏನದ್ಕೆ ನನ್ನ ಹತ್ರನಾ? ಏನು ವಿಷಯ?
ಹಾ, ನಿನ್ನ ಮದುವೆ ವಿಷಯ ಅಲ್ವೋ? ಪ್ರೀತಿ ಹತ್ರ ಹೋಗಿ ಮಾತಾಡ್ಕೊಂಡು ಬಂದಿಯಂತೆ, ಮದ್ವೆಗೆ ಒಪ್ಕೊಂಡಿದ್ಯಂತೆ. ನಮ್ಮ ಹತ್ರ ಏನು ಹೇಳಲೇ ಇಲ್ಲ ನೀನು, ಈಗಲೂ ಹೇಳ್ತಾ ಇಲ್ಲ ನೋಡು.
ಹೌದಕ್ಕ, ಪ್ರೀತಿಯವ್ರು ನನ್ನ ಮಾತಾಡಿಸಿ ನನ್ನ ಮನಸ್ಸಲ್ಲಿರೋ ನೋವನ್ನೆಲ್ಲ ಕಡಿಮೆ ಮಾಡಿ ಮದುವೆಗೆ ಒಪ್ಕೊಳ್ಳೋ ಥರ ಮಾತಾಡಿದ್ರು. ಸೊ ನನಗೂ ಅವ್ರು ಹೇಳೋದೆಲ್ಲ ಸರಿ ಅನ್ನಿಸ್ತು. ನಮ್ಮ ಅಪ್ಪ ಅಮ್ಮಗೋಸ್ಕರನಾದ್ರೂ ನಾನು ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದೆ.
ಅದು ಸರಿಯಪ್ಪ, ನಮ್ಮ ಹತ್ರ ಯಾಕೆ ಹೇಳಿಲ್ಲ ನೀನು? ನೀನೇ ನೋಡ್ಕೊಂಡು ಮದುವೆ ಆಗ್ತೀಯೋ, ನಾವ್ಯಾರಾದ್ರೂ ನೋಡ್ಬೇಕೋ?
ಏನಕ್ಕ ಹಿಂಗೆ ಕೇಳ್ಬಿಟ್ರಿ? ಆ ಥರ ಮತ್ತೆ ನಾನು ಆ ತಪ್ಪು ಮಾಡೋಕೆ ಹೋಗಲ್ಲ. ಅಪ್ಪ ಅಮ್ಮ ಯಾರನ್ನ ತೋರಿಸ್ತಾರೋ ಅವ್ರನ್ನೇ ನಾನು ಮದುವೆ ಆಗೋದು. ದೊಡ್ಡಮ್ಮಗೂ ಅದನ್ನೇ ಹೇಳಿದ್ದೀನಿ.
ಸರಿ ಸರಿ. ಪ್ರೀತಮ್ ಅವರೇ, ಮದ್ವೆಗೇನೋ ಒಪ್ಕೊಂಡಿದ್ದೀರಾ, ಹಾಗೆ ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಬೇಕು ಅನ್ಕೊಂಡೆ. ನಮ್ಮ ಪ್ರೀತಿನೂ ಕೂಡ ಮದುವೆ ಮಾಡ್ಕೊಳಕ್ ಒಪ್ಕೊಂಡಿದ್ದಾಳೆ.
ಓ ಹೌದಾ? ಅದಕ್ಕೆ ಒಳ್ಳೆ ವಿಷಯ. ನಾನು ಅವ್ರ ಹತ್ರ ಮಾತಾಡಿದೆ, ನನಗೇನು ಹೇಳಿದ್ರು ಅದನ್ನ ನೀವು ಯೋಚನೆ ಮಾಡಿ ಅಂತ. ಪರವಾಗಿಲ್ಲ, ಒಳ್ಳೆ ನಿರ್ಧಾರನೇ ಮಾಡಿದ್ದಾರೆ.
ಹೌದಪ್ಪ, ನೀವಿಬ್ರು ಒಳ್ಳೆ ನಿರ್ಧಾರನೇ ಮಾಡಿದ್ದೀರಾ. ಹಾಗೆ ನಮ್ಮ ಮಾತೊಂಚೂರು ಕೇಳಿ ಅಷ್ಟೇ ಸಾಕು.
ಅದಕ್ಕೆ ನಿಮ್ಮ ಮಾತು ಕೇಳಲ್ವಾ ನಾನು? ಏನು ಹೇಳಿ?
ಪ್ರೀತಮ್, ನನ್ನ ತಂಗಿ ಪ್ರೀತಿನ ಮದುವೆ ಮಾಡ್ಕೊಳ್ಳೋಕೆ ನಿಮ್ಗೆ ಒಪ್ಪಿಗೆ ಇದೆಯಾ? ನೋಡಿ, ದಯವಿಟ್ಟು ಯೋಚನೆ ಮಾಡಿ. ಎಷ್ಟು ದಿನ ಬೇಕಾದರೂ ಟೈಮ್ ತಗೊಳ್ಳಿ, ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ, ನಿಮ್ಮ ಮನೆಯವ್ರ ಜೊತೆ ಎಲ್ಲ ಮಾತಾಡಿ ಆಮೇಲೆ ಡಿಸೈಡ್ ಮಾಡಿ. ಯಾಕೆ ಅಂದರೆ ಆತುರದಿಂದ ತಗೊಳ್ಳೋ ನಿರ್ಧಾರ ಮತ್ತೆ ನನ್ನ ತಂಗಿ ಜೀವನದಲ್ಲಿ ಮುಳ್ಳಾಗಬಾರ್ದು ಅಷ್ಟೇ.
ಅದಕ್ಕೆ ಅದು ಏನಂದರೆ,
ಏನು ಹೇಳಿ, ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಖಂಡಿತ ನಾನು ಬಲವಂತ ಮಾಡಲ್ಲ.
ಇಲ್ಲ ಅದಕ್ಕೆ ನನಗೂ ಪ್ರೀತಿಯವರಂದ್ರೆ ಇಷ್ಟನೇ. ಆದರೆ ಅವ್ರಿಗೆ ನಾನು ಇಷ್ಟ ಆಗಬೇಕಲ್ಲ. ಅದಕ್ಕೆ ಶ್ರೀಕಾಂತ್ ಅವ್ರ ಬಗ್ಗೆ ಎಲ್ಲ ಹೇಳಿದ್ದಾನೆ. ಅವ್ರ ಮನ್ಸಿಗೆ ನೋವು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಮೊದಲು ಅವ್ರ ಮನ್ಸಾರೆ ನಾನು ಒಪ್ಕೋಬೇಕದಕ್ಕೆ. ನನಗಂತೂ ಅವ್ರನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಪಿಗೆ ಇದೆ. ಆದರೆ ಅವರು ಆಸೆಪಟ್ಟು ನನ್ನ ಮದುವೆ ಆಗಬೇಕು ಅಂತ ಖುಷಿಯಿಂದ ಮದುವೆ ಆಗಬೇಕಷ್ಟೇ.
ಅಂದರೆ ನಿಮಗೆ ಪ್ರೀತಿ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇದೆಯಾ?
ಹೌದದಕ್ಕೆ ಇಷ್ಟ ಇದೆ. ಶ್ರೀಕಾಂತು ಅದಕ್ಕೋಸ್ಕರನೇ ನನ್ನನ್ನು ಇಲ್ಲಿ ಕರೆಸಿರೋದು. ಅವನು ಅಷ್ಟೊಂದು ಬಲವಂತ ಮಾಡ್ತಿರೋದು. ಅವನು ಇದೆಲ್ಲ ನಮ್ಮ ನನ್ನ ಪ್ರೀತಿ ಮದುವೆ ಮಾಡ್ಕೋಬೇಕು ಅಂತಾನೆ ಮಾಡ್ತಿರೋದು.
ಹೌದೌದು, ನನಗೂ ಗೊತ್ತಿತ್ತು. Thanks Preetham ಅವರೇ, ನಿಮ್ಮ ಮನಸ್ಸು ತುಂಬ ನನ್ನ ತಂಗಿನ ಒಪ್ಕೊಂಡಿದ್ದೀರಲ್ಲ, ಅದಕ್ಕೆ thanks. ಆದರೆ ಅವಳ ಮನಸ್ಸಲ್ಲಿ ನೀವು ಇದ್ದೀರೋ ಇಲ್ವೋ ಅಂತ ನಾನು ಹೀಗೆ ತಿಳ್ಕೊಳ್ಳೇಬೇಕು, ತಿಳ್ಕೊಂಡು ಹೇಳ್ತೀನಿ.
ಹೌದಕ್ಕೆ ಫಸ್ಟ್ ಆ ಕೆಲಸ ಮಾಡಿ. ಯಾಕೆಂದರೆ ನನ್ನ ಒಪ್ಪಿಗೆ ಇಲ್ಲಿ ನನ್ನ ಒಪ್ಪಿಗೆಗಿಂತ ನನಗೆ ಪ್ರೀತಿಯವ್ರ ಒಪ್ಪಿಗೆನೇ ಇಂಪಾರ್ಟೆಂಟು. ಅವ್ರು ಮನಸ್ಫೂರ್ತಿಯಾಗಿ ಒಪ್ಕೊಂಡು ನಾನು ಮದುವೆ ಮಾಡ್ಕೋತೀನಿ ಅಂದರೆ ಖಂಡಿತ ನಾನು ಅವ್ರನ್ನ ಮದುವೆ ಮಾಡ್ಕೊಳಕ್ಕೆ ರೆಡಿ ಇದ್ದೀನಿ ಅದಕ್ಕೆ.
ಸದ್ಯ ಕಣಪ್ಪ, ಒಳ್ಳೇದಾಯ್ತು ಬಿಡು. ನಮಗೂ ಅದೇ ಖುಷಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಪ್ರೀತಿ ಹತ್ರ ನಾನು ಮಾತಾಡ್ಬಿಟ್ಟು ಹೇಳ್ತೀವಿ.
ಸರಿ ಅದಕ್ಕೆ ಆಯಿತು, ನೀವು ಅವ್ರ ಜೊತೆ ಮಾತಾಡಿ, ಅವ್ರು ಒಪ್ಕೊಂಡ್ರೆ ಹೇಳಿ ಅದಕ್ಕೆ. ನಾನು ಹೋಗ್ಬಿಟ್ಟು ಬರ್ತೀನಿ.
ಹಾಂ ಸರಿನಪ್ಪ, ಆಯಿತು. ನೀನು ಪ್ರೇಮ ಒಪ್ಕೊಂಡಲ್ಲ ಪ್ರೀತಮ್ಮು? ಪ್ರೀತಮ್ಮೇನೋ ಒಪ್ಕೊಂಡ, ಇವ್ರ ತಂಗಿ ಒಪ್ಕೋಬೇಕಲ್ಲ ಅದಕ್ಕೆ. ಅವಳೇ ತಾನೇ ಇಂಪಾರ್ಟೆಂಟು. ಅವಳು ಮನಸ್ಫೂರ್ತಿಯಾಗಿ ಒಪ್ಕೋಬೇಕು ಅಂತ ಅವನು ಅಷ್ಟು ಸತಿ ಒತ್ತಿ ಹೇಳಿದ್ದಾನೆ. ನೋಡು ಪ್ರೇಮ, ಆ ಥರ ಪಡಬೇಡ. ಅವಳಿಗೆ ನಿಜವಾಗ್ಲೂ ಇಷ್ಟನಾ ಇಲ್ವಾ ಏನು ಅಂತ ಕೇಳ್ಕೊಂಡು ಮುಂದುವರಿ. ಹೌದು ನೇತ್ರ, ಹಾಗೆ ಮಾಡ್ತೀನಿ. ನಾನು ಮತ್ತೆ ದುಡ್ಕೋಕೆ ರೆಡಿ ಇಲ್ಲ. ಪ್ರೀತಮ್ ಮನಸ್ಸಲ್ಲೇನೋ ಅವಳ ಪ್ರೀತಿಗೆ ಒಪ್ಕೊಂಡಿದ್ದಾನೆ, ಆದರೆ ಅವಳು ಒಪ್ಕೋಬೇಕಲ್ಲ. ಇವಳು ಇವನ ಬಗ್ಗೆ ಮಾತಾಡಿ ಒಪ್ಸಂತಂದರೆ ಬಲವಂತವಾಗಿ ಒಪ್ತೇನು ಒಪ್ಸಲ್ಲ. ಅವಳು ಮನಸ್ಪೂರ್ವಕ ಒಪ್ಕೊಂಡ್ರೆ ಅಷ್ಟೇ, ಇಲ್ಲಾಂದರೆ ನಾನು ಬೇರೆ ಕಡೆ ನೋಡ್ತೀನಿ. ಹೌದು, ಹಂಗೆ ಮಾಡು, ಫಸ್ಟ್ ಅವಳ ಜೊತೆ ಮಾತಾಡು. ಸರಿ ಆಯಿತು, ನಂಗೊಂದು ಸ್ವಲ್ಪ ಕೆಲಸ ಇದೆ, ಬರ್ತೀನಿ ಇರಿ. ಪಾಪ ಪ್ರೇಮ ದೊಡ್ಡ ಮಗಳಾಗಿ ಉಟ್ಬಿಟ್ಟು ಮನೆ ಜವಾಬ್ದಾರಿ ಎಲ್ಲ ತಗೊಬಿಟ್ಟವಳೆ. ಆ ಮನೇಲೂ ಗಂಡು ಮಕ್ಕಳಿಲ್ಲ ಪಾಪ, ಆ ಮನೇಲೂ ಪಾಪ ಎಲ್ಲ ಜವಾಬ್ದಾರಿ ಇವಳೇ ಓದ್ಕೋಬೇಕು, ಇಲ್ಲೂವೇ ಓಡಾಡ್ತಾಳೆ. ನೋಡಿದ್ರೆ ಪಾಪ ಬೇಜಾರಾಗ್ತದೆ ನನಗೆ. ಹೌದು ಸಾವಿತ್ರಿ, ಪಾಪ ತುಂಬ ಕಷ್ಟಪಡ್ತಿದ್ದಾಳೆ. ಎಲ್ಲ ಒಳ್ಳೇದಾಗಲಿ, ಅವ್ರ ತಂಗಿರು ಇಬ್ಬರು ಮದುವೆಯಾಗಿ ಖುಷಿಯಾಗಿರಲಿ.
ಹೌದು ನೇತ್ರ, ಸರಿ ಎಷ್ಟೊತ್ತಿಂಗ್ ಕೂತ್ಕೊಂಡು ಸೊಂಟ ನೋವು ಬರ್ತದೆ, ಮನಿಕೊಂಡಿರು ಒಂದು ಸ್ವಲ್ಪ. ಹಾಂ ಹಾಂ ಸರಿ ಆಯಿತು. ಆಮೇಲೆ ಏನಾದ್ರು ತಿನ್ನಕ್ಕೆ ಬೇಕು ಅಂದರೆ ಹೇಳವ, ತಗೊಬಂದು ಕೊಟ್ಬಿಟ್ಟು ಹೋಯ್ತೀನಿ. ನಾನು ಇರಕ್ಕಿಲ್ಲ, ನಿಮ್ಮ ಅಣ್ಣ ಅಲ್ಲಿ ಗದ್ದೆ ಕೆಲಸ ಮಾಡಿಸ್ತೈತೆ, ಅಲ್ಲಿ ಊಟ ತಗೊ ಹೋಗ್ಬೇಕು. ಮಧ್ಯಾಹ್ನದ ಊಟ ತಿಂಡಿ ಕೊಟ್ಬಿಟ್ಟು ಬಂದೆ, ಮಧ್ಯಾಹ್ನದ ಊಟ ತೊಗೊಂಡು ಹೋಗ್ಬೇಕು. ಪ್ರೇಮ ಇರ್ತಾಳೆ, ಅವಳೆಲ್ಲರೂ ಹೋಗ್ಬಿಟ್ರೆ ಏನಾರು ಕೆಲಸ ಕೆಲಸ ಅಂತ. ಅದಕ್ಕೆ ನಿಮ್ಗೆ ಏನು ಬೇಕು ಹೇಳ್ಬಿಟ್ರೆ ತಂದು ಮಾಡಿಬಿಟ್ಟು ಹೊಂಟೈತೀನಿ ನಾನು. ಏನು ಬೇಡ ಸಾವಿತ್ರಿ, ಬೇಕು ಅಂದರೆ ನಾನು ತಗೋತೀನಿ, ನೀನು ಯಾಕೆ ಅಷ್ಟು ತಲೆ ಕೆಡ್ಸ್ಕೊತೀಯ? ಅಯ್ಯೋ ಹಂಗೆ ಮಾಡೋಕ್ಕಾಗದಾ ನೋಡು, 9 ತಿಂಗಳಾಗೈತೆ ನಿನಗೆ, ಯಾವಾಗ ಬೇಕಾದ್ರೂ ಹೊಟ್ಟೆ ನೋವು ಬರ್ಬೋದು, ಡೆಲಿವರಿ ಟೈಮ್ ಆಗೈತೆ. ಸುಮ್ಮನೆ ಇದು ಮಾಡಬೇಡ ನೀನು, ಎದ್ದು ಓಡಾಡೋದು, ಮೆಟ್ಲು ಗಿಟ್ಲು ಇಳಿಯೋದು ಅದೆಲ್ಲ ಮಾಡೋಕೆ ಹೋಗ್ಬೇಡ. ಏನಾದ್ರು ಬೇಕು ಅಂದರೆ ನಾನು ಇಲ್ಲೇ ಇರ್ತೀನಿ, ಅತ್ತೆಗೂ ಹೇಳಿದ್ದೀನಿ, ಅತ್ತೆ ಇಲ್ಲೇ ಮನೆ ಕೊಳ್ಳಿ ಬೇಕಾದ್ರೆ ರೆಸ್ಟ್ ಮಾಡಲಿ. ಆಯಿತು ಆಯಿತು, ಆ ಥರ ಏನಾದಿದ್ರೆ ನಾನು ಹೇಳ್ತೀನಿ. ಫೋನ್ ಇದೆಯಲ್ಲ, ಫೋನ್ ಮಾಡ್ತೀನಿ ಆಯಿತಾ? ನಾನು ಕೆಳಗಡೆ ಏನು ಹೇಳಿದ್ ಬರಲ್ಲ. ಸರಿ ನೀನು ಹೋಗ್ಬಿಟ್ಟು ಬರೋ, ಅಣ್ಣಂಗೆ ಊಟ ಕೊಟ್ಬಿಟ್ಟು, ಪಾಪ ಅವ್ನು ಬಿಸಿಲಲ್ಲಿ ಸಾಯ್ತಿರ್ತಾನೆ, ಹೇಳಿದ ಮಾತೇ ಕೇಳಲ್ಲ. ಕೆಲಸದವ್ರು ಮಾಡ್ತಾರಲ್ವ, ಇವ್ನು ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡು ಓಡಾಡೋದು? ಮನೆಗೆ ಬರಲ್ಲ ಯಾವಾಗಲೂ ಆ ಕೆಲಸ ಈ ಕೆಲಸ ಅಂತ. ಅಯ್ಯೋ ಏನು ಮಾಡಿ ಏನು ಮಾಡಿ, ಯಾರು ಒಬ್ರು ಜವಾಬ್ದಾರಿ ತಕ ಮಾಡ್ಬೇಕಲ್ಲವ. ಸರಿ ಬಿಡು, ಹೋಗ್ಬಿಟ್ಟು ಬರ್ತೀನಿ. ಸರಿ ಸಾವಿತ್ರಿ, ಬಿಸಿಲು, ಬೇಗ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡು, ನೀನು ಅಲ್ಲಿ ಉಳ್ಕೋಬೇಡ. ಹಾಂ ಆಯ್ತು ಆಯ್ತು. ನಮ್ಮ ಪ್ರೇಮನ ಸಾವಿತ್ರಿನ ಎಷ್ಟೊಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರಲ್ವ, ಎಲ್ಲರ ಮನೇಲೂ ಇದೇ ಥರ ಇದ್ಬಿಟ್ರೆ ಎಲ್ಲರ ಮನೇಲೂ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.